400 ಕೋಟಿ ಮೌಲ್ಯದ ಒಂದು ದೊಡ್ಡ ಹಗರಣ ಆಗಿದೆ, ಇದು ತನಿಖೆ ಆಗಬೇಕು. ನಾನು ಇದನ್ನು CM ಹತ್ರ ತೆಗೆದುಕೊಂಡು ಹೋಗ್ತೀನಿ. ಬಿಜೆಪಿ ಸರ್ಕಾರದಲ್ಲಾದಂಥ ಒಂದು ದೊಡ್ಡ ಸ್ಕ್ಯಾಮನ್ನ ನಾನು ಹೊರಗಡೆ ತಂದೆ.
ಈ ಸ್ಕ್ಯಾಮ್ಗೆ ಅಂತ್ಯ ಆಗುವಾಗ ಏನಾಗುತ್ತೆ, ಅದ್ರ ಮೇಲೆ ರಿಸಲ್ಟ್ ಏನಾಗುತ್ತೆ, ಅದು ಮುಖ್ಯ ಆಗ್ತದೆ. ಅದು ಆ ಹಗರಣ ಆಯಿತು, ಇವ್ರ ಹತ್ರ ಇಷ್ಟು ಕೋಟಿ ಹಗರಣ ಆಯಿತು, ಇವ್ರ ಹತ್ರ ಇಷ್ಟು ಆಸ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಒಂದೇ ಒಂದು ಪ್ರೂವ್ ಮಾಡೋಕ್ಕಾಗಿಲ್ಲ ಅವ್ರಿಗೆ.
ಯಾಕಂದ್ರೆ DC ಅವರು ಒಂದು ಸ್ಪಷ್ಟವಾಗಿ ಲೆಟರ್ ಬರೀತಾರೆ CMಗೆ, ಮೂಡಾದ ಸಭಾ ನಡವಳಿಯಲ್ಲಿ ವಕೀಲರುಗಳು ಮಾಹಿತಿ ತಗೊಂಡಿರ್ಲಿಲ್ಲ, ಮೂಡ ಆಯುಕ್ತರಿಂದ ಮಾಹಿತಿ ತಗೊಂಡಿರ್ಲಿಲ್ಲ, ನೇರವಾಗಿ ಕೋರ್ಟ್ಗೆ ಹೋಗಿದ್ದಾರೆ ಅಂತ.
ಆ ಥರ ಲೂಪಸ್ ಇದ್ರೆ ಅವರು ಅಧ್ಯಕ್ಷ ಇದ್ದಾರೆ DC ಅವರು, ಅವ್ರ ಮೇಲೆ ಕ್ರಮ ತಗೊಳ್ಳಿ. ನಿನ್ನೆ ಯಾಕೆ ಅವ್ರು ಕ್ಯಾನ್ಸಲ್ ಮಾಡೋಕ್ಕಾಗಿಲ್ಲ? ಮತ್ತೆ ಕೋರ್ಟ್ ಅವ್ರ ಪರವಾಗಿ ಕೊಟ್ಟಿದೆ ಅಂತ ಹೇಳ್ತಾರೆ. ನ್ಯಾಯಾಂಗನ ಪ್ರಶ್ನೆ ಮಾಡೋಕ್ಕೆ ಇಲ್ಲಿ ಇರ್ತಕ್ಕಂಥ ಶಾಸಕರಿಗಾಗ್ಲಿ ನನ್ಗಾಗ್ಲಿ DCಗಾಗ್ಲಿ ಹಕ್ಕಿದ್ಯಾ? ಒಬ್ಬ ಶಾಸಕರು ವಜಾ ಮಾಡಿಸ್ಬಿಡ್ತಾರ ಸೈಟ್ನ? ಅದನ್ನ ಮಾಡಕ್ ಸಾಧ್ಯ ಇದೆಯಾ? ಮಾಡಿಸ್ಬೇಕಾಯ್ತು. ಆ ಥರ ಪವರ್ ಇದ್ದಿದ್ರೆ ನಿಮಗೆ ಆರೋಪ ಮಾಡೋದು ಯಾಕೆ? ಬಿಜೆಪಿ ಸರ್ಕಾರ ನಿಮ್ಮ ಅಧಿಕಾರ, ನಿಮ್ಗೆ ಅಧಿಕಾರ ಇದೆಯಲ್ಲ, 9 ತಿಂಗಳಾಯ್ತಲ್ಲ ಬಂದು ಅವ್ರು ಸಸ್ಪೆಂಡ್ ಮಾಡಿ ನೋಡೋಣ. ನಾಳೆ ಬೆಳಿಗ್ಗೆ ನಿಮ್ ತಾಕತ್ತಿದ್ರೆ ಮುಡಾ ಕಮಿಷನ್ ಸಸ್ಪೆಂಡ್ ಮಾಡಿ. ಯಾಕೆ 7 ತಿಂಗಳಿಂದ ಚಿಂತನೆ ಮಾಡಲಿಲ್ಲ ನೀವು? ಈಗ ಪುಕ್ಷಟೆ ಪ್ರಚಾರ ತಗೊಳಕ್ಕೋಸ್ಕರ ಮಾಡ್ತೀರಾ ನೀವು? ಇದನ್ನ ಎಂಡ್ ಮಾಡಿ ಆ ಸೈಟ್ಗಳನ್ನ ವಾಪಸ್ ಕೊಡಿಸ್ತೀರಲ್ಲ, ತಗೋತೀರಲ್ಲ, ಅವತ್ತು ನಾ ಮಾತಾಡ್ತೀನಿ. ಆಸ್ ಎ DC ನೀವು ಚೇರ್ಪರ್ಸನ್ ಇದ್ರಿ, ಅಧ್ಯಕ್ಷ ಇದ್ದೀರಿ, ನೀವು ಆ ಥರ ಇದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಮತ್ತೆ ಅವ್ರು ಮಾಡಿರೋದನ್ನ ನಿವೇಶನ ರದ್ದುಪಡಿಸಿ. ನಮ್ದು ಯಾವ್ದಾದ್ರು ರಿಲೇಷನ್ ಇದೆಯಾ? ನಾನು ಮಾತಾಡಿದ್ದೀನಿ ಅದ್ರ ಪರವಾಗಿ, ಆ ಥರ ರೆಕಾರ್ಡ್ ಇದ್ರೆ ಬುಡ ಕೇಳಿ ಅವ್ರಿಗೆ.
ನಾನು ಯಾರಿಗೂ ಹೆದರೋದಿಲ್ಲ, ನಾನು ಹಿಂದೆ ಹೋಗೋ ಪ್ರಶ್ನೆನೇ ಇಲ್ಲ. ಇದನ್ನೊಂದು ಲಾಜಿಕಲ್ ಎಂಡ್ ತಗೊಂಡು ಹೋಗ್ತೀನಿ MLA.
ನಾನು ಸಹ ಅವ್ರಿಗೆ ಹೇಳ್ತಾ ಇದ್ದೀನಿ, ಲಾಜಿಕಲ್ ಎಂಡಿಗೆ ನೀವು ತಗೋಗಿ, ನಮ್ದೇನು ಅಭ್ಯಂತರ ಇಲ್ಲ, ನಮಗೂ ಇದಕ್ಕೆ ಯಾವ್ದು ಸಂಬಂಧ ಇಲ್ಲ.
ನಿಮ್ಮ ಕ್ಷೇತ್ರದ ಶಾಸಕರು ಹರೀಶ್ ಗೌಡ ಒಂದು ಗಂಭೀರವಾದ ಅಲಿಗೇಷನ್ ಮಾಡ್ತಾರೆ ಮೂಡ ಸಭೆಯಿಂದ ಹೊರಗಡೆ ಬಂದ ನಂತರ. ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅಲ್ಲಿನ ಮೂಡ ಅಧ್ಯಕ್ಷರು ಒಂದಷ್ಟು ಸಿಟ್ಟಿಂಗ್ MLA ಯಾರಿದ್ರು ಅವರಿದ್ದಂಥ ಸಂದರ್ಭದಲ್ಲಿ ಒಂದು ನಡಾವಳಿ ಪಾಸಾಗಿದೆ. ಮೈಸೂರಿನ ದಟ್ಕಳ್ಳಿ ಸರ್ವೆ ನಂಬರ್ನ ಆಂದೋಲನ ವೃತ್ತದ ಬಳಿ ಇರ್ತಕ್ಕಂಥ 27 ಎಕರೆ ಭೂಮಿ ಏನಿದೆ ಅದು ಎಲ್ಲರ ಒಂದು ಎಡವಟ್ಟಿಂದ ಅಥವಾ ನಿರ್ಲಕ್ಷ್ಯತನದಿಂದ ಅಥವಾ ಪ್ಲ್ಯಾನ್ ಅಂತ ಹೇಳ್ತಿರೋ 400 ಕೋಟಿ ಮೌಲ್ಯದ ಒಂದು ದೊಡ್ಡ ಹಗರಣ ಆಗಿದೆ, ಇದು ತನಿಖೆ ಆಗಬೇಕು. ನಾನು ಇದನ್ನು CM ಹತ್ರ ತೆಗೆದುಕೊಂಡು ಹೋಗ್ತೀನಿ. ಬಿಜೆಪಿ ಸರ್ಕಾರದಲ್ಲಾದಂಥ ಒಂದು ದೊಡ್ಡ ಸ್ಕ್ಯಾಮನ್ನು ನಾನು ಹೊರಗಡೆ ತೆಗೆದಿದ್ದೀನಿ.
ಬಹುಶಃ ಅವರು ತಪ್ಪಾಗಿ ಭಾವಿಸಿರ್ಬೋದು, ನನಗೆ ಗೊತ್ತಿರೋ ಥರ. ಅದರಲ್ಲಿ ಯಾವುದೇ ರೀತಿ ಸ್ಕ್ಯಾಮ್ ನನ್ನ ಕಣ್ಣಿಗೆ ಗೊತ್ತಿಲ್ಲ, ಅದೇನಾಗಿದೆ ಎತ್ತಾಗಿದೆ ಅಂತ ನನಗೆ ಗೊತ್ತಿಲ್ಲ. ಅದು ಕೊನೆಯ ಒಂದು ಮೀಟಿಂಗಲ್ಲಿ ಆಗಿರ್ತಕ್ಕಂಥ ಸಬ್ಜೆಕ್ಟ್ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಈ ಸ್ಕ್ಯಾಮ್ಗೆ ಅಂತ್ಯ ಆಗುವಾಗ ಏನಾಗುತ್ತೆ, ಅದ್ರ ಮೇಲೆ ರಿಸಲ್ಟ್ ಏನಾಗುತ್ತೆ, ಅದು ಮುಖ್ಯ ಆಗ್ತದೆ. ಈ ಸ್ಕ್ಯಾಮ್ ಮಾಡೋದು ಮುಖ್ಯ ಅಲ್ಲ. ಆ ಸ್ಕ್ಯಾಮ್ನ ಈಗ ದಿನನಿತ್ಯ ಕೆಲವರು ಕಾಂಗ್ರೆಸ್ ಲೀಡರ್ಗಳು ರಸ್ತೆಯಲ್ಲಿ ಕೂತ್ಕೊಂಡು ಬಡ್ಕೊತಾ ಇದ್ದಾರೆ. ಅದು ಆ ಹಗರಣ ಆಯಿತು, ಇವ್ರ ಹತ್ರ ಇಷ್ಟು ಕೋಟಿ ಹಗರಣ ಆಯಿತು, ಇವ್ರ ಹತ್ರ ಇಷ್ಟು ಆಸ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಒಂದೇ ಒಂದು ಪ್ರೂವ್ ಮಾಡೋಕ್ಕಾಗಿಲ್ಲ ಅವ್ರ ಕೈಲಿ. ಮತ್ತು ಅವರು ಸ್ವತಃ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು 40% ಕಮಿಷನ್, 40% ಕಮಿಷನ್ ಬಡ್ಕಂದ್ರು. ಒಂದೇ ಒಂದು ಸ್ಕ್ಯಾಂಡಲ್ನ ಅವರು ಪ್ರೂವ್ ಮಾಡೋಕ್ಕಾಗಲಿಲ್ಲ.
ವಿಚಾರನ ಕೇಳಿದೆ ಅಂದರೆ ನೀವು ಕೂಡ ಅಲ್ಲಿ ಮೂಡಾದಲ್ಲಿ ಸದಸ್ಯರಿದ್ರಿ ಲಾಸ್ಟ್ ಟೈಮು. ಆ 27 ಎಕರೆ ಜಾಗದ ವಿಚಾರದಲ್ಲಿ ಇಷ್ಟೊಂದು ಗಂಭೀರವಾಗಿ ಆರೋಪ ಆಗ್ತಾ ಇದೆ. ಇಲ್ಲಿ ತನಕ 97ರಿಂದಲೂ ನ್ಯಾಯಾಂಗ ಹೋರಾಟಗಳಲ್ಲಿ ಮೂಡ ಗೆದ್ಕೊ ಬಂದಿದೆ. ಕೊನೆಯದಾಗಿ ಈ ಒಂದು ಜುಡಿಷಿಯಲಿ ಸೋಲ್ಬೇಕಾದ್ರೆ ಕಾರಣ ಏನು? ಯಾಕಂದರೆ DC ಅವರು ಒಂದು ಸ್ಪಷ್ಟವಾಗಿ ಲೆಟ್ರ್ ಬರೀತಾರೆ CMಗೆ, ಮೂಡಾದ ಸಭಾ ನಡವಳಿಯಲ್ಲಿ ವಕೀಲರುಗಳು ಮಾಹಿತಿ ತೊಗೊಂಡಿರಲಿಲ್ಲ, ಮೂಡ ಆಯುಕ್ತರಿಂದ ಮಾಹಿತಿ ತೊಗೊಂಡಿರಲಿಲ್ಲ, ನೇರವಾಗಿ ಕೋರ್ಟ್ಗೆ ಹೋಗಿದ್ದಾರೆ ಅಂತೇಳಿ. ಇಲ್ಲ ಒಂದು ಕಡೆ ಇಲ್ಲಿ ಮೂಡ
ಆ ಥರ ಲೂಪಸ್ ಇದ್ದರೆ ಅವರು ಅಧ್ಯಕ್ಷ ಇದ್ದಾರೆ DC ಅವರು, ಅವ್ರ ಮೇಲೆ ಕ್ರಮ ತಗೊಳ್ಳಿ. ನಿನ್ನೆ ಯಾಕೆ ಅವ್ರು ಕ್ಯಾನ್ಸಲ್ ಮಾಡೋಕ್ಕಾಗಿಲ್ಲ? ಇವರು ಆರೋಪ ಮಾಡಿದಾರಲ್ಲ, ಆ ಸೈಟ್ಗಳನ್ನ ವಜಾ ಮಾಡ್ಬೇಕಂತ ಹೇಳಿದ್ರಲ್ಲ, ರೆಸಲ್ಯೂಷನ್ ಮಾಡ್ಕೊಂಡ್ರಲ್ಲ, ಆನ್ the spot cancel ಮಾಡ್ಬೇಕಾಯ್ತು ಅಷ್ಟು ಶಕ್ತಿ ಇದ್ದರೆ, DC ಅವರು ಅಷ್ಟು ಪ್ರಾಮಾಣಿಕರಿದ್ದರೆ. ಮತ್ತು ಕೋರ್ಟು ಅವ್ರ ಪರವಾಗಿ ಕೊಟ್ಟಿದೆ ಅಂತ ಹೇಳ್ತಾರೆ. ನ್ಯಾಯಾಂಗನ ಪ್ರಶ್ನೆ ಮಾಡೋಕ್ಕೆ ಇಲ್ಲಿರ್ತಕ್ಕಂಥ ಶಾಸಕರಿಗಾಗಲಿ, ನನಗಾಗಲಿ, DCಗಾಗಲಿ ಹಕ್ಕಿದೆಯಾ? ಹಕ್ಕಿದೆಯಾ? ಒಬ್ಬ ಶಾಸಕರು ವಜಾ ಮಾಡಿಸ್ಬಿಡ್ತಾರೆ ಆ ಸೈಟ್ನ, ಅದನ್ನ ಮಾಡೋಕ್ಕೆ ಸಾಧ್ಯ ಇದೆಯಾ? ಮಾಡಿಸ್ಬೇಕಾಯ್ತು. ಆ ಥರ ಪವರ್ ಇದ್ದಿದ್ರೆ ನಿಮಗೆ. ಆರೋಪ ಮಾಡೋದು ಯಾಕೆ? ಯಾರ ಮೇಲೆ ಯಾಕೆ ಆರೋಪ ಮಾಡ್ತೀರಿ? BJP ಸರ್ಕಾರ ನಿಮ್ಮ ಅಧಿಕಾರ, ನಿಮ್ಗೆ ಅಧಿಕಾರ ಇದೆಯಲ್ಲ, 9 ತಿಂಗಳಾಯ್ತಲ್ಲ ಬಂದು ಅವ್ರು ಸಸ್ಪೆಂಡ್ ಮಾಡಿ ನೋಡೋಣ. ನಾಳೆ ಬೆಳಗ್ಗೆ ನಿಮ್ಮ ತಾಕತ್ತಿದ್ರೆ ಮುಡಾ ಕಮಿಷನರು ಸಸ್ಪೆಂಡ್ ಮಾಡಿ. DC ಅಧ್ಯಕ್ಷತೆಯೋ ಅಧ್ಯಕ್ಷರ ಅಧ್ಯಕ್ಷತೆ ಇರ್ಬೋದು, ಗೊತ್ತಿಲ್ಲ. DCನೂ ಸಹ one of member, corporation commissioner one of member ಆಯಿತಾ, TPM ಒಬ್ಬೊಬ್ಬರು ಮೆಂಬರ್. ಅದಲ್ಲದೆ ನೀವೇ ಇದ್ರಲ್ಲಪ್ಪ 7 ತಿಂಗಳಿಂದ, ಯಾಕೆ 7 ತಿಂಗಳಿಂದ ಚಿಂತನೆ ಮಾಡಲಿಲ್ಲ ನೀವು? ಈಗ ಪುಕ್ಷಟೆ ಪ್ರಚಾರ ತಗೊಳ್ಳೋಕ್ಕೋಸ್ಕರ ಮಾಡ್ತೀರಾ ನೀವು? ಇದನ್ನು ಎಂಡ್ ಮಾಡಿ ಆ ಸೈಟ್ಗಳನ್ನ ವಾಪಸ್ ಕೊಡಿಸ್ತೀರಲ್ಲ, ತಗೋತೀರಲ್ಲ, ಅವತ್ತು ನಾನು ಮಾತಾಡ್ತೀನಿ ಅದ್ರ ಬಗ್ಗೆ. ಸವಾಲೇನು ಹಾಕಲ್ಲ ನಾವು.
ಅಲ್ಲ, ತಗೊಳ್ಳಿ ಅಂತೀರಾ, ತಗೊಳಕ್ಕಾಗಲ್ಲ ಅಂತಾರ ನಿಮ್ಗೆ?
ಅವ್ರು ಅಲ್ಲ, ನನಗೆ ಗೊತ್ತಿಲ್ಲ. ತಗೊಳ್ಳೋಂಗಿದ್ರೆ ನಿನ್ನೆ ಅವ್ರು CM ಅವ್ರದ್ದೇ ಗೌರ್ಮೆಂಟ್ ಇದೆ, ಗೌರ್ಮೆಂಟ್ಗೆ ಹೇಳಿ. ಮೂಡ ಮೀಟಿಂಗಲ್ಲೇ ಮಾತಾಡ್ಬೇಕಂತ ಏನಿಲ್ಲ. ಗೌರ್ಮೆಂಟ್ ನಿಮ್ಮದು, CM ನಿಮ್ಮವರು, ಗೌರ್ಮೆಂಟ್ CM ಅವ್ರು ಗಮನಕ್ಕೆ ತರ್ತೀನಿ ಅಂತ ಹೇಳಿದ್ರಲ್ಲ, 7 ತಿಂಗಳಿಂದ ಏನು ಮಾಡ್ತಿದ್ರಿ ನೀವು ಗಮನಕ್ಕೆ ತರದೆ? 8 ತಿಂಗಳಿಂದ 8 ತಿಂಗಳಿಂದ ಮಾಡಿರತಕ್ಕಂಥದ್ದು ಕೋರ್ಟ್ ಆದೇಶ ಧಿಕ್ಕರಿಸಿ ನಾವು ಸರ್ಕಾರದ ಇದನ್ನು ಸ್ಟ್ರಕ್ಚರ್ ಮೂವ್ ಮಾಡ್ತೀವಿ, ಅವ್ನು ಸಸ್ಪೆಂಡ್ ಮಾಡಬೇಕಾಯ್ತು ಇಷ್ಟು ದಿನಕ್ಕೆ.
ಅಲ್ಲ ಸರ್, ಲಾಸ್ಟ್ ಮೀಟಿಂಗ್ನಲ್ಲಿ ನೀವು ಸದಸ್ಯರಿದ್ರೆ ಭಾಗವಹಿಸಿದ್ರೆ ನಿಮ್ಮ ಗಮನಕ್ಕೆ ಬಂದಿತ್ತಾ ಅಂತ?
ಈ ವಿಷಯ ನಂಗೆ ಗೊತ್ತಿಲ್ಲ ಅಷ್ಟಾಗಿ.
ನೀವು ಅಲ್ಲಿ ಮೂಡ ಮೆಂಬರ್ ಇದ್ರ?
ನಾನು ಮೂಡ ಮೆಂಬರ್ ಇದ್ದೆ, ಕೊನೆ ಚುನಾವಣೆ ಟೈಮು.
ಹಾಂ ಹಾಂ, ನಿಮ್ಗೆ ಎಲೆಕ್ಷನ್
ನಾನು ಬಹುಶಃ ಬಂದು ಹೋಗಿರ್ಬೋದೇನೋ, ಗೊತ್ತಿಲ್ಲ. ವಿಷಯ ಏನಾಗಿದೆ ಅಂತ ನಂಗೆ ಗೊತ್ತಿಲ್ಲ ವಿಷಯ ಅದು.
ಯಾಕಂದರೆ
ಅದಾದ ನಂತರದಲ್ಲಿ ಇವರು ಮೂಡ ಮೀಟಿಂಗಲ್ಲಿ ಇದು ಯಾವುದೇ ಚರ್ಚೆ ಆಗಿಲ್ಲ. ಕೋರ್ಟ್ ಡೈರೆಕ್ಷನ್ ಬಂದಾಗ ಕೋರ್ಟ್ ಡೈರೆಕ್ಷನ್ ಪಾಲಿಸ್ಬೇಕು, ಇವತ್ತು ಪಾಲಿಸಬೇಕು. ನೆಕ್ಸ್ಟ್ ಯಾವ್ದಾರ ಒಂದು ಆದೇಶ ಬಂದರೆ ಅದನ್ನೂ ಸಹ ಪಾಲಿಸ್ಬೇಕು. ಇವರಿದ್ರು, ಈ ಶಾಸಕರಿದ್ದರು, ಕೋರ್ಟ್ ಆದೇಶ ಇದ್ದರೆ ಕೋರ್ಟ್ ಆದೇಶನ ಯಾವುದೇ ಶಾಸಕರು ಅಲ್ಲಿ ಪ್ರಶ್ನೆ ಮಾಡೋಕ್ಕೆ ಬರೋದಿಲ್ಲ ಕೋರ್ಟ್ ಆದೇಶನ.
ಅವ್ರ ಪ್ರಶ್ನೆ ಏನಂದ್ರೆ ಸರ್, 97ರಿಂದ ಇಲ್ಲಿ ತನಕ ಉಳಿಸ್ಕೊ ಬಂದಿದ್ದಂಥ ಮೂಡ ಆಸ್ತಿ ಒಂದೇ ಹಿಯರಿಂಗ್ನಲ್ಲಿ ಯಾವ ರೀತಿ ಸೋಲಾಗಲಿಕ್ಕೆ ಸಾಧ್ಯ ಆಗ್ತು?
ನೋಡಿ, ಇವತ್ತು ಸಹ ಅದು ಮೂಡಾಗೆ ಬಂದಿರತಕ್ಕಂಥದ್ದು. ಧೀರಜ್ ಕುಮಾರ್ ಅವರು ಕೇಸನ್ನು ಮೂವ್ ಮಾಡ್ತಾರೆ, 2 ಸಲ ಕೋರ್ಟಲ್ಲಿ ಸೋಲ್ತಾರೆ ಅವರು. ಸೋತಾದ್ಮೇಲೆ ಇನ್ನೊಂದು ಸಲ ಟ್ರೈ ಮಾಡ್ತಾರೆ ಸುಪ್ರೀಂ ಕೋರ್ಟಲ್ಲಿ.
ಅವ್ರಿಗೆ ಅವ್ರ ಕೇಸ್ ವಜಾ ಆಗುತ್ತೆ. ಸುಪ್ರೀಂ ಕೋರ್ಟಲ್ಲಿ ಕೇಸ್ ವಜಾ ಆದಕ್ಕೆ ಅದನ್ನು ಹೈಕೋರ್ಟಿಗೆ ಬಂದು ಮತ್ತೆ ರಿಟ್ ಹಾಕ್ತಾರೆ. ರಿಟ್ ಹಾಕ್ದಾಗ ಸುಪ್ರೀಂ ಕೋರ್ಟಲ್ಲಿ ನೀವು ಟೈಮನ್ನು ಕಾಲಹರಣ ಮಾಡ್ತಾಯಿದ್ದೀರಿ, ನ್ಯಾಯಾಂಗದ ಕಾಲವನ್ನು ನೀವು ವ್ಯರ್ಥ ಮಾಡ್ತಾಯಿದ್ದೀರಿ ಅಂತೇಳಿ 50,000 ರೂಪಾಯಿ ಜುಲ್ಮಾನೆ ಹಾಕ್ತಾರೆ ಅವ್ರಿಗೆ. ಹಿಂದೆ ಇದ್ದಂಥ ಜೈನ್ಗೆ, ಧೀರೇಂದ್ರ ಜೈನ್ ಅಂತ ಅವನು ಇದನ್ನು ಅವನಿಗೆ ವಜಾ ಮಾಡಿ 2 ಸಲ ವಜಾ ಮಾಡಿದರೆ 3ನೇ ಸಲ ಜುಲ್ಮಾನೆ ಹಾಕ್ತಾರೆ ಅದ್ರ ಮೇಲೆ. ಇಲ್ಲ ಸರ್, ಫಸ್ಟು ಮೂಡಾಗೆ ಮತ್ತು ಧೀರೇಂದ್ರ ಜೈನ್ಗೆ ಆಗ್ತದೆ. ಅದಾದ ನಂತರದಲ್ಲಿ ಮೂಡೋದಕ್ಕೆ ಆ 27 ಎಕರೆನ ಎಷ್ಟೋ ಇದೆ, ಅದು ಬಂದ್ಬಿಡ್ತದೆ, ಅದೆಲ್ಲ ಬಂದ್ಬಿಟ್ಟಿದೆ.
ಎಸ್
ಈ ಆರ್ಡ್ರು ನನಗೆ ಗೊತ್ತಿರೋ ಥರ ಕೋರ್ಟಲ್ಲಿ ಇವರು ಸರ್ವೋದಯ ಸಂಘದವ್ರು ಹೋಗಿ ಮತ್ತೆ ಕೋರ್ಟ್ಗೆ ಹಾಕಂತಾರೆ.
ಎಸ್ ಚಾಮುಂಡೇಶ್ವರಿ ಸರ್ವೋದಯ
ಸರ್ವೋದಯ ಸಂಘ ಕೋರ್ಟಲ್ಲಿ ಯಾರೋ ಅಧಿಕಾರಿಗಳು, ಮೂಡ ಅಧಿಕಾರಿಗಳು ಹೋಗಿ ಆಯಿತು ನಾವು ಕೊಡ್ತೀವಿ ಅದನ್ನು, ಮತ್ತು ರಸ್ತೆಗೆ ಬಿಡ್ತಾರಲ್ಲ, ರಸ್ತೆ ಮಾಡಿದರೆ ಡಬಲ್ ರೋಡು, ಅದು ಸಹ ರೆವಿನ್ಯೂ ಸೈಟ್ ಆಗಿರ್ತದೆ. ಚಾಮುಂಡೇಶ್ವರಿ ಸರ್ವೋದಯ ಸಂಘದದ್ದು.
ಮೂಡಾದ್ರು ಒಪ್ಕೊಂಡಿದ್ದಾರೆ ಅಂತ ನಿಮ್ಮ ಮಾತಿಗೆ.
ನನಗೆ ಗೊತ್ತಿಲ್ಲ, ಯಾವುದೋ ಟೈಮಲ್ಲಿ ಕಮಿಟ್ಮೆಂಟ್ ಮಾಡ್ಕೊಂಡಿದ್ದೀರಂತ ನನಗೆ ನೆನಪಿಲ್ಲ, ಅದನ್ನು ಸಹ ಬಂದಿದೆ ಮೊನ್ನೆ.
ಇದು ಲಾಸ್ಟ್ ವರ್ಷ 2023 3/29ರಲ್ಲಿ ಆಗಿರ್ತಕ್ಕಂಥ
ಇದು ಕೋರ್ಟ್ಗೆ ಅದು ವಿಷಯ ಇಲ್ಲಿರ್ತಕ್ಕಂಥ ವಿಚಾರನ ಕೋರ್ಟ್ಗೆ ತಲುಪಿಸೋಕ್ಕೆ ಮಾಡ್ತಾ ಆಗಿರ್ತಕ್ಕಂಥದ್ದು. ನಮ್ಮ ಮೂಡ ಮೀಟಿಂಗಲ್ಲಿ ಅದನ್ನು ರೆಗ್ಯುಲೇಷನ್ ಮಾಡಿಲ್ಲ ನಾವು, ಅದು ಕೊಡಿ ಅವ್ರಿಗೆ ಅಂತ. ಇದು ಕೊಡಿ ಅಂತ ಹೇಳಿರ್ತಕ್ಕಂಥದ್ದು ಕೋರ್ಟು. ಅವರು ನಿವೇಶನಗಳನ್ನ ಯಾರು 100 ಚಿಲ್ಲರೆ ಜನ ಇದ್ದರು ಅವ್ರಿಗೆ ನಿವೇಶನಗಳನ್ನ ಕೊಡಿ, ದುಡ್ಡು ಕಟ್ಸ್ಕೊಂಡು ಕೊಡಿ ಅಂತ. ಪುಕ್ಷಟ್ಟೆನೂ ಅಲ್ಲ, 13 ಲಕ್ಷ 15 ಲಕ್ಷ ಒಂದು ಸೈಟ್ಗೆ ಕಟ್ಸ್ಕೊಂಡು ನೀವು ಮೂಡ ರೈಟ್ ಕಟ್ಸ್ಕೊಂಡು ಮೂಡಾಗೆ ದುಡ್ಡು ಬಂದಿದೆ ಈಗಾಗಲೇ 40 ಸೈಟು 45 ಸೈಟ್ದು ದುಡ್ಡು ಕಟ್ಟಿದ್ದಾರೆ. ಅಂದರೆ ಒಂದೊಂದು ಸೈಟ್ಗೆ 14-14 ಲಕ್ಷ ಅಂದರೆ ಎಷ್ಟು ದುಡ್ಡು ಬಂತು 45 ಸೈಟ್ಗೆ? ಈಗಾಗಲೇ 6 ಕೋಟಿ 7 ಕೋಟಿ ದುಡ್ಡು ಕಟ್ಸ್ಕೊಂಡಿದ್ದಾರೆ ಮೂಡದವರು. ಅದಲ್ಲದೆ ಕಾರ್ನರ್ ಸೈಟು ಅವ್ರಿಗೆ ಉಳೀತದೆ, ಕಾರ್ನರ್ ಸೈಟ್ ಅವ್ರು ಕೊಡೋದಿಲ್ಲ, ಆಗ್ಬೋದಾ?
ಅಲ್ಲ ಸರ್, ನಿಮ್ಮ ಅನುಭವದ ಪ್ರಕಾರ ನೀವು ಮೂಡ ಅಧ್ಯಕ್ಷರಾಗಿದ್ರಲ್ಲಿ ಇಲ್ಲೆಲ್ಲೊಂದು ಕಡೆ ಮೂಡ ಅಧಿಕಾರಿಗಳ ಒಂದು ಬೇಜವಾಬ್ದಾರಿತನವೇ ಈ ಒಂದು ಅವರ ವಿರುದ್ಧ, ಮೂಡಾದ ವಿರುದ್ಧವಾಗಿ ಆದೇಶ ಬರಲಿಕ್ಕೆ ಕಾರಣ ಅನ್ನೋದು ಚರ್ಚೆ ಆಗ್ತು ನಿನ್ನೆ ಅಂತ.
ಅದು ಏನಾಗಿದೆ ನನಗೆ ಸರಿಯಾಗಿ ಮಾಹಿತಿ ಸಂಪೂರ್ಣವಾಗಿ, ಯಾಕಂದರೆ ಮೊನ್ನೆ ಅಷ್ಟೇ ಒಂದಷ್ಟು ಪೇಪರ್ಗಳಲ್ಲಿ ಕೊಟ್ಟಿದ್ದರು, ಅದನ್ನು ಓದಿದ್ದೀನಿ, ಓದಿದ್ರಿಂದ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನನಗೂ ಈ ವಿಷಯಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ಅವ್ರು ಮೂಡ ಮೆಂಬರ್ ಇದ್ದಾರೆ, ಅವ್ರು ಮೂಡೋದಲ್ಲಿ ಅವೆಲ್ಲ ನಾವು ಚರ್ಚೆ ಮಾಡಿದ್ದಾರೆ. ಅದ್ರ ಬಗ್ಗೆ ನಂದೇನು ಸಮಸ್ಯೆ ಇಲ್ಲ. ಅವರು ಚರ್ಚೆ ಮಾಡಿರೋದು ಸರಿ ಇರ್ಬೋದು, ಅದು ಮೂಡೋದಲ್ಲಿ ಸಮಸ್ಯೆನೂ ಆಗಿರ್ಬೋದು. ನಾ ಹೇಳೋದಿಷ್ಟೇ, as a DC your chairperson, ನೀವು ಚೇರ್ಪರ್ಸನ್ ಇದ್ದೀರಿ, ಅಧ್ಯಕ್ಷರಿದ್ದೀರಿ, ನೀವು ಆ ಥರ ಇದ್ದರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಮತ್ತು ಅವ್ರು ಮಾಡಿರೋದನ್ನ ನಿವೇಶನಗಳು ರದ್ದುಪಡಿಸಿ. ನನ್ನ ಒತ್ತಾಯನೂ ಅಷ್ಟೇ, ಮೂಡ ಆಸ್ತಿನ ಮೂಡಾಗ ಉಳಿಸ್ಕೋಬೇಡಿ ಅಂತ ಹೇಳೋದಿಲ್ಲ ನಾನು, ಮೂಡಾಗ ಉಳಿಸ್ಕೊಳ್ಳಿ. ಆ ಥರ ನೀವೇನಾದರೂ ಇಲ್ಲಿಗಲ್ ಕೊಟ್ಟಿದ್ದರೆ, ಮೂಡಾಧಿಕಾರಿಗಳಿಂದ ಅದು ಹೋಗಿದ್ರೆ ನಂದೇನು ಸಮಸ್ಯೆ ಇಲ್ಲ, ನೀವು ಏನು ಬೇಕಾದ್ರೂ ಮಾಡಿ, ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ, ಆ್ಯಕ್ಷನ್ ಮಾಡಿ.
ಆಕ್ಷನ್ ಮಾಡಿ.
ಆದರೆ ಆರೋಪ ಯಾರ ಮೇಲೆ ಮಾಡಬೇಕು? ಯಾರು ಇಂಪ್ಲಿಮೆಂಟೇಷನ್ ಮಾಡೋರು? ನಾವು ಮಾಡಿ ಕಳಿಸಿದ್ದೀವಾ? ನಮ್ದು ಯಾವ್ದಾದ್ರು ರೆಸಲ್ಯೂಷನ್ ಇದೆಯಾ? ನಾನು ಮಾತಾಡಿದ್ದೀನಿ ಅದ್ರ ಪರವಾಗಿ, ಆ ಥರ ರೆಕಾರ್ಡ್ ಇದ್ದರೆ ಬುಡ ಕೇಳಿ ಅವ್ರಿಗೆ, ಯಾರ್ಯಾರು ಅದರಲ್ಲಿ ಭಾಗಿಯಾಗಿದ್ದಾರೆ ಅಂತ. ಮೂಡದಲ್ಲಿ ಪ್ರತಿಯೊಂದು ರೆಕಾರ್ಡ್ ಆಗುತ್ತೆ. ನಾನೇನಾದ್ರೂ ಪರವಾಗಿ ಮಾತಾಡಿದ್ದೀನಾ? ಮುಡಾದಲ್ಲಿ BJPಯವ್ರ ಮೇಲೆ ಆರೋಪ ಮಾಡ್ಬೇಕಾದ್ರೆ ಅಲ್ಲ, ಸರ್ಕಾರ ಅಲ್ಲ, ಒಂದು ಸೆಕೆಂಡ್ ಅಲ್ಲ, ಸರ್ಕಾರನೇ ಆಗಲಿ ರೀ, ಸರ್ಕಾರನೇ ಆಗಲಿ, ಆರೋಪ ಮಾಡ್ಬೇಕಾದ್ರೆ ಸ್ಪೆಸಿಫಿಕ್ ಆರೋಪ ಇರಬೇಕು, ಸ್ಪೆಸಿಫಿಕ್ ಆರೋಪ ಇರಬೇಕು ಮತ್ತು ಏನು ಸಮಸ್ಯೆ ಮಾಡಿದ್ದಾರೆ ಇವರು ಅಂತ ಹೇಳ್ಬೇಕು.
ಬಿಜೆಪಿ ಸರ್ಕಾರ ಅಂತ ನಿಮ್ಮ ಹೆಸರು ಬಳಸಿಲ್ಲ ಸರ್, ನಿಮ್ಮ ಹೆಸರು ಬಳಸಿಲ್ಲ ಬಿಜೆಪಿ ಸರ್ಕಾರ. ನಾನು ಯಾರಿಗೂ ಎದುರಲ್ಲ, ಈ ಹೋರಾಟದಲ್ಲಿ ನಾನು ಯಾರಿಗೂ ಎದುರೋದಿಲ್ಲ, ನಾನು ಹಿಂದೆ ಹೋಗೋ ಪ್ರಶ್ನೆನೇ ಇಲ್ಲ.
ರ್ಯಾಂಡಮ್ ಆಗಿ
ಇದನ್ನೊಂದು ಲಾಜಿಕಲ್ ಎಂಡಿಗೆ ತೊಗೊಂಡು ಹೋಗ್ತೀನಿ MLA ಅವರು ಹೇಳ್ತಾರೆ.
ನಾನು ಸಹ ಅವ್ರಿಗೆ ಹೇಳ್ತಾ ಇದ್ದೀನಿ, ಲಾಜಿಕಲ್ ಎಂಡಿಗೆ ನೀವು ತಗೋಗಿ, ನಮ್ಮದೇನು ಅಭ್ಯಂತರ ಇಲ್ಲ, ನಮ್ಮದೇನು ತಕರಾರು ಇಲ್ಲ ಅದರಲ್ಲಿ. ನಮಗೂ ಇದಕ್ಕೆ ಯಾವ್ದು ಸಂಬಂಧ ಇದೆ? ನಮಗೇನೋ ಸಂಬಂಧ ಇದ್ದರೆ ನಾನು ರಿಪ್ಲೈ ಮಾಡೋಣ. ನನಗೆ ಗೊತ್ತಿರೋಂಥ ನೀವು ಹೇಳಿದ್ರಲ್ಲ ಅನ್ನೋಕ್ಕೋಸ್ಕರ ನಿಮ್ಮ ಹತ್ರ ಇಷ್ಟು ವಿಷಯಗಳನ್ನ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನಮಗೆ ಇದಕ್ಕೆ ಸಂಬಂಧ ಇಲ್ಲ. ಮತ್ತು ಆ ಥರ ಇದ್ದರೆ ಕೋರ್ಟಲ್ಲಿ ತೀರ್ಮಾನದ ವಿಚಾರಗಳು, ಕೋರ್ಟಲ್ಲಿ ಇರ್ತಕ್ಕಂಥ ವಿಚಾರನ ಯಾವುದೇ ಇನ್ನೂ ಸಹ ಮುಂದೆನೂ ಸಹ ಬಂದರೂ ಸಹ ಅದನ್ನ ಪಾಲನೆ ಮಾಡಬೇಕಾದಂಥದ್ದು ಕೋರ್ಟ್ ಅಂದರೆ ಸರ್ಕಾರಗಳೇ ಪಾಲನೆ ಮಾಡ್ತವೆ ಅಂದಮೇಲೆ ಇನ್ನು ಮೂಡ ಯಾವ ಲೆಕ್ಕ? ಪಾಲನೆ ಮಾಡಲೇಬೇಕು. ಮೂಡನೂ ಪಾಲನೆ ಮಾಡಬೇಕು, ನ್ಯಾಯಾಂಗದಲ್ಲಿ ನ್ಯಾಯಾಧೀಶರು ಕೊಟ್ಟಿರ್ತಕ್ಕಂಥ ಆಜ್ಞೆಗಳನ್ನ ನಾವು ಪಾಲಿಸಲೇಬೇಕಾಗತ್ತೆ. ಪಾಲಿಸದೇ ಹೋದರೆ ಕಂಟೆಂಪ್ಟ್ ಆಗುತ್ತೆ. ಅದರಿಂದ ಅಧಿಕಾರಿಗಳು ಮಾಡಿರ್ಬೋದು. ನಾನು ಯಾರ ಪರನೂ ಇಲ್ಲ, ಇದರಲ್ಲಿ ಯಾರ ವಿರೋಧನೂ ಇಲ್ಲ.
27 ಎಕರೆ ಆರ್ಟ್ ಆಫ್ ಸಿಟಿನಲ್ಲಿ ಇರ್ತಕ್ಕಂಥ ಭೂಮಿ ದಿಢೀರಂತ ಈ ಥರದ ವ್ಯವಸ್ಥೆಗೆ ಹೋಗ್ತದೆ ಅನ್ನೋದಾದರೆ ಇಲ್ಲೊಂದು ಕಡೆ ಮೈಸೂರಲ್ಲಿ ಭೂಮಾಫಿಯಾ ಆಕ್ಟಿವ್ ಆಗಿದೆ ಅಂತ ಅನ್ಸುತ್ತೆ.
ಅಲ್ಲ, ಇದು ಕೋರ್ಟ್ ಏನು, ಕೋರ್ಟಲ್ಲಿರುವಾಗ ನಾನು ಭೂಮಾಫಿಯಾ ಅಂತ ಹೆಂಗೆ ಹೇಳಲಿ? ಇದು ವಿಚಾರ ಕೋರ್ಟಲ್ಲಿ ಇರ್ತಕ್ಕಂಥ ವಿಚಾರ, ಕೋರ್ಟ್ ಆದೇಶ. ಈ ಆದೇಶಗಳನ್ನ ನಾನು ಭೂಮಾಫಿಯಾ ಅಂತ ಹೇಳೋದು ತಪ್ಪಾಗಲ್ವಾ? ಕೋರ್ಟ್ ವಿರುದ್ಧ ಹೋದರೆ ಅದು ತಪ್ಪಾಗಲ್ವಾ? ನನಗದು ಏನು ವಿಚಾರ ಅಂತ ಸಂಪೂರ್ಣ ಗೊತ್ತಿಲ್ಲದ್ರಿಂದ ನಾನೇನು ಹೆಚ್ಚು ಕ್ಲಾರಿಫಿಕೇಷನ್ ಕೊಡೋಕೆ ಹೋಗೋದಿಲ್ಲ. ನನಗೆ ಗೊತ್ತಿರೋದು ಕೋರ್ಟ್ ಆದೇಶನ ಪ್ರತಿಯೊಬ್ಬರು ಪಾಲಿಸಬೇಕು.
ಇದಿಷ್ಟು ಬಿಜೆಪಿಯ ಮಾಜಿ ಶಾಸಕರು ಹಾಗೂ ಬಿಜೆಪಿಯ ನಗರ ಅಧ್ಯಕ್ಷರಾದಂತಹ ನಾಗೇಂದ್ರ ಅವರ ಮಾತು. ಕ್ಯಾಮ್ರಾ ಪರ್ಸನ್ ನಾಗರಾಜು ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.